ಸುದೀಪ್ ಅವ್ರ ದೊಡ್ಡ ಅಭಿಮಾನಿಯಾಗಿ ಅಭಿಮಾನಿಯಾಗಿ ಒಂದು ಸಿನಿಮಾ ನೋಡಿದೆ, ತುಂಬಾ ಖುಷಿ ಆಯ್ತು. ಮ್ಯಾಕ್ಸ್ ಸಿನಿಮಾ ಮಾತ್ರ ಮ್ಯಾಕ್ಸಿಮಮ್ ಆಗಿದೆ ಬ್ರದರ್. ಸುದೀಪ್ ಅವ್ರ ಸ್ಟೈಲ್ ನ, ಅವ್ರ ಆಕ್ಟಿಂಗ್ ನ ಡೈರೆಕ್ಟರ್ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ತೆರೆ ಮೇಲೆ ತೋರಿಸಿದ್ದಾರೆ. ಮ್ಯಾಕ್ಸ್ ಸಿನಿಮಾ ಮ್ಯಾಕ್ಸಿಮಮ್ ಆಗಿದೆ ಬ್ರದರ್. ಆ ಸ್ಕ್ರೀನ್ ಪ್ಲೇ ಬರ್ದಿರೋರ್ಗೆ ಸೆಲ್ಯೂಟ್ ಹೊಡಿತೀನಿ. ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅಂತೇಳಿ ಸೀಟ್ ಎಡ್ಜ್ ಮೇಲೆ ಕುತ್ಕೊಂಡು ನೋಡಿದೆ. ಆ ಸ್ಟೈಲು, ಆ ಸ್ವ್ಯಾಗು, ಆ ಸ್ಮೋಕಿಂಗ್ ಮಾಡೋ ಸ್ಟೈಲ್ ಮಾತ್ರ ಅದ್ಭುತವಾಗಿದೆ. ಕ್ರಿಸ್ಮಸ್ ಹಬ್ಬ, ನಿಜವಾದ ಕ್ರಿಸ್ಮಸ್ ಹಬ್ಬ. ಒಬ್ಬ ಸಿನಿಮಾ ಪ್ರೇಮಿಯಾಗಿ ಕ್ರಿಸ್ಮಸ್ ಹಬ್ಬನ ಈ ಥಿಯೇಟರ್ ಅಲ್ಲಿ ಮಾಡಿದೆ ನಾನು ಮ್ಯಾಕ್ಸಿಮಮ್ ಸಿನಿಮಾ ನೋಡೋದ್ರ ಮೂಲಕ. ಏನ್ ಬ್ರದರ್ ಆ ಬಿ ಜಿ ಎಂ, ಆ ಸ್ಟೈಲು, ಅವ್ರು ಏನ್ ಫೈಟ್ ಮಾಡ್ತಾ ಇರ್ತಾರೆ, ಡ್ಯಾನ್ಸ್ ಮಾಡ್ಕೊಂಡ್ ಮಾಡ್ತಾ ಇರ್ತಾರೆ. ನಾನ್ ನಿಜವಾಗ್ಲು ಆ ಥಿಯೇಟರ್ ಅಲ್ಲಿ ಡ್ಯಾನ್ಸ್ ಮಾಡ್ಬೇಕು ಅನ್ಸ್ಬಿಡ್ತು. ಸಿನಿಮಾದಲ್ಲಿ ಸಾಂಗ್ ಇಲ್ಲ, ಬಟ್ ಬಿ ಜಿ ಎಂ ಮಾತ್ರ ಎದ್ದು ನಿಂತ್ಕೊಂಡ್ಬಿಡ್ಬೇಕು ಅನ್ಸ್ಬಿಡ್ತಾ. ಒಂದು ನಿಜವಾಗ್ಲು ಗೂಸ್ ಬಂಪ್ಸ್ ಅಂತ ಹೇಳ್ತೀನಿ. ಲಾಸ್ಟ್ ಕ್ಲೈಮ್ಯಾಕ್ಸ್ ಎಲ್ಲ ಫೈಟ್ ಆಗಿರ್ಬೋದು, ವಾವ್ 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 ಅಂತ ಹೇಳ್ತೀನಿ ಬ್ರದರ್. ಒಬ್ಬ ಸುದೀಪ್ ಅಭಿಮಾನಿಯಾಗಿ ಹಬ್ಬ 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 ಅಂತ ಅನ್ಸುತ್ತೆ. ಆಮೇಲೆ ಆ ಸ್ಕ್ರೀನ್ ಪ್ಲೇ ಮಾತ್ರ ಎಂಗೇಜಿಂಗ್ ಆಗಿದೆ ಬ್ರದರ್. ನಿಜವಾಗ್ಲೂ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತೀನಿ. ರೊಟೀನ್ ಸಿನಿಮಾ ಬಿಟ್ಟು ಒಂದು ಫ್ಯಾಮಿಲಿ ಒಂದ್ ಎರಡು ಅವರ್ ಕುತ್ಕೊಂಡು ನೆಮ್ಮದಿಯಾಗಿ ಒಂದು ಸಿನಿಮಾ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ಆಮೇಲೆ ತೆಲುಗು ವಿಲನ್ ಆ ಸುನಿಲ್ ಅವರು ಅಷ್ಟೇ, ಅವ್ರ ಪಾತ್ರ ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ನಿಜವಾದ ಕ್ರಿಸ್ಮಸ್ ಹಬ್ಬ ಇದು. ಒಂದು ಸಿನಿಮಾನ ಸಿನಿಮಾ ಅಭಿಮಾನಿಯಾಗಿ ಎಂಜಾಯ್ ಮಾಡಿದೆ. ಆ ಸುದೀಪ್ ಅವ್ರ ಸ್ಟೈಲ್ ಮಾತ್ರ ವಾ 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 ವಾ, ಅದ್ಭುತವಾಗಿದೆ ಬ್ರದರ್, ಸೂಪರ್ ಆಗಿದೆ. ಸಿನಿಮಾದಲ್ಲಿ ಜೀವಾಳನೇ ಕತೆ, ಚಿತ್ರಕಥೆ ನಿಜವಾಗ್ಲೂ ಆಸಮ್ ಆಗಿದೆ. ಒಂದು ಎಕ್ಸ್ಪೆರಿಮೆಂಟ್ ಸಿನಿಮಾ ಬಾಸ್ ಮಾಡಿದ್ದಾರೆ. ನಿಜವಾಗ್ಲೂ ಎಲ್ಲರೂ ಬಂದು ನೋಡಿ ಎಂಜಾಯ್ ಮಾಡಿ. ಆಮೇಲೆ ಎರಡೂವರೆ ವರ್ಷ ಕಾದಿದ್ದಕ್ಕೂ ಕೂಡ ಏನ್ ಸಿನಿಮಾ ರೀ ಅದು! ಅಬ್ಬಾ awesome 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 awesome.